Guys, Bigg Boss ನಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಆಗಿ ಒಬ್ರು ಹೊರಗೆ ಹೋಗಿದ್ದಾರೆ, ಯಾರಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಕಳೆದ ವಾರ 6 ಜನ ನಾಮಿನೇಟ್ ಆಗಿದ್ರು ಮನೆಯಿಂದ ಹೊರ ಹೋಗಲು. ವರ್ತೂರ್ ಸಂತೋಷ್ ಅವರು, ತುಕಾಲಿ ಸಂತೋಷ್ ಅವರು, ನಮ್ರತಾ ಅವರು, ತನಿಷಾ ಅವರು, ಹಾಗೆ ಕಾರ್ತಿಕ್ ಮತ್ತೆ ವಿನಯ್ ಅವರು. ಅದರಲ್ಲಿ ನಿನ್ನೆ ಬಿಗ್ ಬಾಸ್ನವರು, ಅಂದ್ರೆ ಕಳೆದ ವಾರದಲ್ಲಿ ಎಲಿಮಿನೇಟ್ ಯಾರೂ ಆಗಿಲ್ಲ. ಟಾಪ್ ಟು ಬಾಟಮ್ ಅಲ್ಲಿ ವರ್ತೂರ್ ಸಂತೋಷ್ ಅವರು, ತುಕಾಲಿ ಸಂತೋಷ್ ಅವರು ಇದ್ರು. ಆದ್ರೆ ಅಲ್ಲಿ ಕಳೆದ ವಾರ ನೋ ಎಲಿಮಿನೇಷನ್ ಅಂತ ಹೇಳಿ ಮಾಡಿದ್ರು. ಆದ್ರೆ ಈ ವಾರ ಮಿಡ್ ವೀಕ್ ಅಲ್ಲಿ ಒಬ್ಬರನ್ನ ಹೊರಗೆ ತೆಗೆದಿದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಒಬ್ಬೊಬ್ಬರನ್ನೇ ಟಾಸ್ಕ್ ನೀಡುವಂತ ಮುಖಾಂತರ, ಅಂದ್ರೆ ಮಿಡ್ ವೀಕ್ ಎಲಿಮಿನೇಷನ್ಗೆ ಸುದೀಪ್ ಅಣ್ಣ ಅವರಿಲ್ಲ. ಸೊ ಬಿಗ್ ಬಾಸ್ನವರೇ ಒಬ್ಬೊಬ್ಬರಿಗೆ ಟಾಸ್ಕ್ ಅನ್ನ ಕೊಟ್ಟು, ಆಕ್ಟಿವಿಟೀಸ್ ಅನ್ನ ಕೊಟ್ಟು ಸೇವ್ ಮಾಡ್ತಾ ಬಂದಿರುವಂತದ್ದು. ಅದರಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಇವಾಗ ತನಿಷಾ ಅವರು ಹೊರಗೆ ಹೋಗಿದ್ದಾರೆ ಅಂತ ಆಯ್ತು. ಬಿಗ್ ಬಾಸ್ ಅವರು ಪ್ರೊಮೋನು ಬಿಟ್ಟಿದ್ದಾರೆ, ನಿಮ್ಮ ಜರ್ನಿ ಇಲ್ಲಿಗೆ ಮುಕ್ತಾಯವಾಯಿತು, ಅಂದ್ರೆ ಮೇನ್ ಡೋರ್ ಇಂದ ಹೊರಗೆ ಬರ್ಬೇಕಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ಸೊ ಇದು ಪಕ್ಕಾ ಎಲಿಮಿನೇಷನ್ ಇರಬಹುದಾ ಅಥವಾ ಆ ಸ್ಪರ್ಧೆ ಹೋಗುವಂತದ್ದಲ್ಲ, ಯಾಕಂದ್ರೆ ಅವ್ರು ಸ್ಟ್ರಾಂಗ್ ಆಗಿ ಫಸ್ಟ್ ಇಂದಾನೇ ಆಡ್ತಾ ಬಂದವರು ಅಂತದ್ದು. ಆದ್ರೆ ಯಾವ ರೀತಿ ಅಂತ ಹೇಳಿ ಗೊತ್ತಿಲ್ಲ. ಸೀಕ್ರೆಟ್ ರೂಮಿಗೆ ಕಳಿಸ್ತಾರೇನೋ ಅಂತ ಹೇಳಿ ನಂಗೆ ಅನಿಸ್ತಾ ಇದೆ, ಬಟ್ ಹಾಗಾಗ್ಲಿಕ್ಕಿಲ್ಲ, ನೋಡೋಣ. ಮತ್ತೇನಂದ್ರೆ ಪಾಪ ತುಂಬಾ ಬೇಜಾರ್ ಮಾಡ್ಕೊಂಡ್ರು, ತುಂಬಾ ಅಳ್ತಿದ್ರು ಪಾಪ. ಮನೆಯವರಿಗೆಲ್ಲ ಹೇಳ್ತಾ ಇದ್ರು, ನಾನು ಹೋಗ್ಬೇಕಂತ ಹೇಳಿ ಎಲ್ಲರೂ ಆಸೆ ಪಡ್ತಿದ್ರಲ್ಲ, ನಂದು ವಾಯ್ಸ್ ದೊಡ್ಡ ಕಿರ್ಚ್ತೇನೆ ಅಂತ ಹೇಳಿ ಹೇಳ್ತಾ ಇದ್ರಲ್ಲ, ಈಗ ಖುಷಿ ಆಯ್ತಾ, ಈಗ ಸಂತೋಷ ಆಯ್ತಾ ಅಂತ ಹೇಳ್ತಾ ಇದ್ರು. ಬೇಜಾರಾಯ್ತು ನೋಡಿ. ನನ್ನ ಪ್ರಕಾರ ಪರ್ಸ್ನಲಿ ನೋಡಿದ್ರೆ ತನಿಷಾ ಅವರು ಫಸ್ಟ್ ವೀಕಿಂದನೂ ಕೂಡ ಚೆನ್ನಾಗಿ ಆಟ ಆಡ್ಕೊಂಡೇ ಬಂದಿದ್ದಾರೆ. ಸೊ ಹಾಗೆ ನೋಡ್ಲಿಕ್ಕೆ ಹೋದ್ರೆ ನಮ್ರತಾ ಅವರು ಕೂಡ ಫಸ್ಟಿಂದ ಕಂಫರ್ಟ್ ಝೋನ್ ಅಲ್ಲಿ ಇದ್ಕೊಂಡು ಏನೋ ಅಷ್ಟಾಗಿ ಆಟ ಆಡ್ಲಿಲ್ಲ ಅವರು. ಸೊ ನನ್ನ ಪ್ರಕಾರ ನೋಡೋದಾದ್ರೆ ನಮ್ರತಾ ಅವರೇ ಹೊರಗೆ ಹೋಗ್ಬೇಕಾಗಿತ್ತು ತನಿಷಾ ಅವ್ರಿಗೆ ಕಂಪೇರ್ ಮಾಡಿದ್ರೆ. ಸೊ ಏನೋ ಮಾಡ್ಲಿಕ್ಕಾಗಲ್ಲ, ವೋಟ್ ಬಂದ್ರು ಕೂಡ ಏನ್ ಮಾಡಿದ್ರು ಕೂಡ ಕೊನೆಗೆ ಬಿಗ್ ಬಾಸ್ ಟೀಮಿಂದೇ ಡಿಸಿಷನ್ ಆಗಿರುತ್ತದೆ ಅಲ್ಲಿ. ಸೊ ಹಾಗಾಗಿ ನಾವ್ ಹೆಚ್ಚು ಏನು ಹೇಳಲಿಕ್ಕೆ ಆಗಲ್ಲ ಅಲ್ಲಿ. ಸೊ ಗೈಸ್, ನಿಮ್ಗೆ ಏನ್ ಅನಿಸುತ್ತೆ ಇದ್ರ ಬಗ್ಗೆ? ತನಿಷಾ ಅವರು ಹೊರೆ ಹೋಗಿದ್ದು ಸರಿನಾ ಅಥವಾ ನಮ್ರತಾ ಅವ್ರು ಹೋಗ್ಬೇಕಾಗಿತ್ತಾ ಅದನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.